ಶಿಕಾರಿಪುರ ಪಟ್ಟಣದ ಕ್ಷೇತ್ರ ದೇವತೆ ಹುಚ್ಚುರಾಯ ಸ್ವಾಮಿ ಬ್ರಹ್ಮ ರಥೋತ್ಸವವು ಏಪ್ರಿಲ್ ಹನ್ನೆರಡರಂದು ಅತ್ಯಂತ ಅದ್ಧೂರಿಯಾಗಿ ನೆರವೇರಿತು. ದೇವಾಲಯದ ಮುಖ್ಯ ಬೀದಿಯಲ್ಲಿ ರಥೋತ್ಸವ ಸಾಗಿತು. ಶಿಕಾರಿಪುರ ತಾಲೂಕು ಮಾತ್ರವಲ್ಲದೆ ಜಿಲ್ಲೆ ಹಾಗೂ ಹೊರ ಜಿಲ್ಲೆಗಳಿಂದ ಸಾವಿರಾರು ಭಕ್ತಾದಿಗಳು ರಥೋತ್ಸವದಲ್ಲಿ ಭಾಗಿಯಾಗಿದ್ದರು. ರಥೋತ್ಸವದ ಹಿನ್ನೆಲೆಯಲ್ಲಿ ದೇವಾಲಯದಲ್ಲಿ ವಿಶೇಷ ಪೂಜೆ ಹಾಗೂ ಧಾರ್ಮಿಕ ವಿಧಿವಿಧಾನಗಳು ಆಯೋಜನೆಯಾಗಿದ್ದವು. ಭಕ್ತಾದಿಗಳಿಗೆ ವಿವಿಧ ಸಂಘ ಸಂಸ್ಥೆ ಹಾಗೂ ಶಿಕಾರಿಪುರ ಪುರಸಭೆ ಆಡಳಿತದಿಂದ ಉಪಹಾರ ಹಾಗೂ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗಿತ್ತು.
ಆಗಮಿಸುತ್ತಿರುವ ಸರ್ವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತ. ಶಿಕಾರಿಪುರ ಪುರಸಭೆ ವತಿಯಿಂದ ಆರು ಮೂವತ್ತರಿಂದ ಹನ್ನೊಂದು ಮೂವತ್ತರವರೆಗೆ ಉಪಹಾರ ವ್ಯವಸ್ಥೆ ಹಾಗೂ ಸಂಜೆ ಐದು ಗಂಟೆ.
ಎಲ್ಲ ಭಕ್ತರಿಗೂ ಅನಂತ ಅನಂತ ನಮಸ್ಕಾರಗಳು. ಶಿಕಾರಿಪುರದ ಹುಚ್ಚರಾಯ ಅಂತೇಳಿ ಇಡೀ ರಾಜ್ಯದಲ್ಲಿ ಪ್ರಸಿದ್ಧಿಯಾದಂತಹ ಒಂದು ದೇವಾಲಯ. ಈ ದೇವಾಲಯ ಈ ಹಿಂದೆ ಆ, ಹುಚ್ಚಪ್ಪ ಎಂಬ ಜಂಗಮರು, ವ್ಯಾಸರಾಯರು ಮತ್ತು ಕೆಳದಿಯ ಅರಸರು ಸೇರಿ ಈ ಸ್ವಾಮಿಯ ಪ್ರತಿಷ್ಠಾಪನೆ ಮಾಡಿದರು. ಇವು ಮೂರು ಜನದ ಹೆಸರನ್ನ ಹುಚ್ಚರಾಯ ಸ್ವಾಮಿ ಅಂತ ಹೇಳಿ ಹೆಸರಿಟ್ಟು ಆವತ್ತಿನಿಂದ ಈ ಸ್ವಾಮಿಯ ಹೆಸರನ್ನ ಇಡೀ ಭಕ್ತಾದಿ ಸಮೂಹದವರೆಲ್ಲರೂ ಬ- ಆಚರಿಸ್ತಾರೆ. ಚೈತ್ರ ಶುದ್ಧ ಹುಣ್ಣಿಮೆ ದಿವಸ ಸ್ವಾಮಿಯ ಒಂದು ಗೌಂದ ಹುಣ್ಣಿಮೆ ದಿವಸ ಸ್ವಾಮಿಯ ಒಂದು ಬ್ರಹ್ಮರಥೋತ್ಸವ ನಡೆಯುತ್ತೆ. ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಸ್ವಾಮಿಯ ಶನಿವಾರ ದಿವಸ ಬಂದಿರೋದ್ರಿಂದ ತ- ಭಕ್ತಾದಿಗಳು ಮಕ್ಕಳು ಮರಿಯೊಂದಿಗೆ ಕುಟುಂಬ ಸಮೇತರಾಗಿ ಸ್ವಾಮಿಯ ದರ್ಶನ ಮಾಡಿಕೊಂಡು ಸ್ವಾಮಿಯ ಸೇವೆ ಮಾಡಿ ಪ್ರಸಾದವನ್ನು ತೊಂತಾ ಇದ್ದಾರೆ. ಎಲ್ಲಾ ಭಕ್ತಾದಿಗಳಿಗೂ ಮತ್ತು ನನ್ನ ಮೂಲಕ ಅಂತ ನೋಡ್ತಾ ಇದ್ದಂತ ಎಲ್ಲ ಭಕ್ತಾದಿಗಳಿಗೂ ನನ್ನ ಸ್ವಾಮಿಯ ಪರವಾಗಿ ಅನಂತ ಅನಂತ ನಮಸ್ಕಾರಗಳನ್ನ ಸಲ್ಲಿಸ್ತಾ ಇದ್ದೀನಿ.